Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Football icon Messi ಜೊತೆ ಸೆಲ್ಫಿಗೆ 10 ಲಕ್ಷ ಫೀಸ್ ಅಂತೆ. ಮೆಸ್ಸಿ ಜೊತೆ ಮಾತುಕತೆ, ಫೋಟೋ ತೆಗೆಸ್ಕೊಳ್ಳೋಕೆ ಚಾನ್ಸ್ ಇದು. ನೋಡಿ, 10 ಲಕ್ಷ ರೆಡಿ ಇದೆಯಾ? ಹೋಗಿ ಹೈದರಾಬಾದ್ಗೆ ಸೆಲ್ಫಿ ತಗೊಳ್ಳಿ. Football icon Messi, world famous football ಆಟಗಾರ. ಆತನ ನೋಡೋದೇ ಒಂದು ಕಣ್ಣಿಗೆ ಸೌಭಾಗ್ಯ ಅಂತ ಅವರ ಅಭಿಮಾನಿಗಳು ಹೇಳ್ತಾರೆ. ಹೈದರಾಬಾದ್ನ ಫಲಕ್ನುಮಾ ಅರಮನೆಯಲ್ಲಿ ಸೆಲ್ಫಿಗೆ ಅವಕಾಶ ಕೊಟ್ಟಿದ್ದಾರೆ. ಮೆಸ್ಸಿ ಸೆಲ್ಫಿ ಟಿಕೆಟ್ ದರ 9.95 ಲಕ್ಷ ಮತ್ತು GST add ಆಗುತ್ತೆ. ನಾಳೆಯಿಂದ 3 ದಿನಗಳ ಭಾರತ ಪ್ರವಾಸದಲ್ಲಿದ್ದಾರೆ ಮೆಸ್ಸಿ ಅವರು. ನಾಳೆ ಬೆಳಗ್ಗೆ ಕೋಲ್ಕತ್ತಾದಲ್ಲಿ ತಮ್ಮ 70 ಅಡಿ ಪ್ರತಿಮೆ ಉದ್ಘಾಟನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ನೋಡಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಾ? ಡಿಸೆಂಬರ್ 14ರಂದು ಮುಂಬೈನ ವಾಂಖೇಡೆ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಇದೆ. ಡಿಸೆಂಬರ್ 15ಕ್ಕೆ ದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕೂಡ ಭೇಟಿ ಮಾಡ್ತಾರೆ. ಭಾರತದಲ್ಲಿ ಮೆಸ್ಸಿ ಪ್ರವಾಸ ನಾಳೆ ಸಂಜೆ ಹೈದರಾಬಾದ್ನ ಉಪ್ಪಲ್ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಇದೆ. 3 ಗಂಟೆಗಳ ಕಾಲ ಈ ವಿಶೇಷ ಕಾರ್ಯಕ್ರಮ ನಡೆಯುತ್ತೆ. ಇವತ್ತು ರಾತ್ರಿ ಕೋಲ್ಕತ್ತಾಗೆ football ಐಕಾನ್ ಮೆಸ್ಸಿ ಆಗಮಿಸ್ತಾರೆ. ನಾಳೆಯಿಂದ 3 ದಿನಗಳ ಕಾಲ ಭಾರತ ಪ್ರವಾಸ ಇರುತ್ತೆ. 70 ಅಡಿ ಪ್ರತಿಮೆ ಅನಾವರಣ ಮಾಡ್ತಾ ಇದ್ದಾರೆ. ಸಾಲ್ಟ್ ಲೇಕ್ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಕ್ರಿಕೆಟ್ ದಿಗ್ಗಜ ಸೌರವ್ ಗಂಗೂಲಿ, ಟೆನ್ನಿಸ್ ಆಟಗಾರ ಲಿಯಾಂಡರ್ ಫೇಸು, ಸಿಎಂ ಮಮತಾ ಬ್ಯಾನರ್ಜಿ, ನಟ ಶಾರುಖ್ ಖಾನ್ ಉಪಸ್ಥಿತರಿರ್ತಾರೆ. ನಂತರ ಸಂಜೆ ಹೈದರಾಬಾದ್ನ ಉಪ್ಪಲ್ ಕ್ರೀಡಾಂಗಣದಲ್ಲಿ ವಿಸಿಟ್ ಮಾಡ್ತಾರೆ. ನೋಡಿ, ಸೆಲ್ಫಿ ಕಾರ್ಯಕ್ರಮ ಇದೆ. ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ ರೀ, ಕೋಟಿ ಕೋಟಿ ಅಭಿಮಾನಿಗಳಿದ್ದಾರೆ ಮೆಸ್ಸಿಗೆ. ಹೇಳೋಕ್ಕಾಗೋದಿಲ್ಲ ಎಷ್ಟು ಜನ ಸೆಲ್ಫಿ ತೆಗೆದುಕೊಳ್ಳೋಕೆ ಮುಂದಾಗ್ತಾರೆ ಅಂತ. ಯಾಕಂದರೆ ಮುಂದಿನ ದಿನಗಳಲ್ಲಿ ಹರಾಜಾಗ್ಬೋದು ನಿಮ್ಮ ಸೆಲ್ಫಿಗಳು, ಸಿಕ್ಕಾಪಟ್ಟೆ ಫೇಮಸ್ ಆಗ್ಬೋದು ನೀವು ಕೂಡ. ಆದರೆ ಎಲ್ಲರೂ ಹಿಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ರು ಹೇಳ್ತಾ ಇದ್ದಾರೆ, ನಮಗೆ ಯಾವ ಸೆಲ್ಫಿ ರೀ, 500 ರೂಪಾಯಿ 500 ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ರು ಹೋಗಲ್ಲ ನಾವು ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ನಮ್ಗೆ ಯಾಕೆ ಬೇಕ್ರಿ ದುಡ್ಡು ಕೊಟ್ಟು ಸೆಲ್ಫಿ ತಗೊಳ್ಳೋದು ಅಂತ ಕೆಲವೊಬ್ರು ಕಮೆಂಟ್ ಮಾಡ್ತಿದ್ದಾರೆ.